ರಮಾನಂದ ತುಂಬಾ ಒಳ್ಳೆಯ ಮನುಷ್ಯ, ಸಾಧು ಸ್ವಭಾವದವ. ತನ್ನಿಂದ ಆದರೆ ಜನರಿಗೆ ಸಹಾಯ ಮಾಡುತ್ತಿದ್ದ, ಇಲ್ಲದಿದ್ದರೆ ತಾನಾಯಿತು ತನ್ನ ಮನೆಯಾಯಿತು. ಅವನ ಈ ಗುಣದಿಂದ ಊರ ಜನರಿಗೆ ಅವನ ಮೇಲೆ ಬಹಳ ವಿಶ್ವಾಸ, ನಂಬಿಕೆಯಿತ್ತು. ಇಂತಹ ರಮಾನಂದನಿಗೆ ಒಂದು ಸಲ ಏನೋ ಕಾಯಿಲೆಯಾಗಿ ತೀರಿಕೊಂಡುಬಿಟ್ಟ. ಅವನಿಗೆ ಇಬ್ಬರು ಮಕ್ಕಳಿದ್ದರು. ಹಿರಿಯವನಾದ ಹಲಧರನಿಗೆ 28 ವಯಸ್ಸು, ಮದುವೆಯಾಗಿತ್ತು. ಆತ ಊರ ಜಮೀನುದಾರರ ಹತ್ತಿರ ಸುಂಕ ವಸೂಲಿ ಮಾಡುವ ಕೆಲಸ ಮಾಡಿಕೊಂಡಿದ್ದ. ಚಿಕ್ಕವನಾದ ಪ್ರಶಾಂತ ಇನ್ನೂ ಶಾಲೆಯಲ್ಲಿ ಕಲಿಯುತ್ತಿದ್ದ. ದೊಡ್ಡವನಾದ ಹಲಧರನ ಸ್ವಭಾವ ಒಳ್ಳೆಯದಲ್ಲ. ತಂದೆ ಹೋದ ಮೇಲೆ ಆಸ್ತಿ ಪಾಲಿನಲ್ಲಿ ತಮ್ಮನಿಗೆ ಮೋಸ ಮಾಡಬೇಕೆಂದುಕೊಂಡಿದ್ದ. ಅದಕ್ಕಾಗಿ ಊರ ಹಿರಿಯರನ್ನು ಸೇರಿಸಿ ಆಸ್ತಿಯನ್ನು ಎರಡು ಪಾಲು ಮಾಡಿಸಿದನು. ಆದರೆ ಅವನ ದುರಭಿಪ್ರಾಯಗಳಿಗೆ ಬಂದ ಹಿರಿಯ ಜನ ಕಿವಿಗೊಡಲಿಲ್ಲ. ತಾಯಿಗೆ ಪ್ರಶಾಂತನ ಮೇಲೆ ಸ್ವಲ್ಪ ಜಾಸ್ತಿ ಮಮತೆ. ಅವನಿಗೆ ಅಡುಗೆ ಮಾಡಿ ಹಾಕಲು ಯಾರೂ ಇಲ್ಲದ ಕಾರಣ ಹಲಧರ ತಾಯಿಗೆ ಚಿಕ್ಕವನೊಂದಿಗೆ ಇರಲು ಹೇಳಿ ಅವರಿಗೆ ಸ್ವಲ್ಪ ಧಾನ್ಯ ಕಡಲು ಒಪ್ಪಿದ. ಮನೆಯ ಆವರಣದಲ್ಲಿ ಒಂದು ಸೇಬಿನ ಮರವಿತ್ತು. ಆ ಮರದ ಹಣ್ಣುಗಳು ಬಹಳ ರುಚಿ ಹಾಗೂ ರಸಭರಿತವಾಗಿದ್ದವು. ಆದರೆ ಮರ ಎರಡು ಭಾಗಗಳ ನಡುವಿನ ಗೆರೆಯ ಮೇಲೆ ಇತ್ತು. ಇದೇ ತಕರಾರಿಗೆ ಕಾರಣವಾಯಿತು. ಹಾಗೆ ನೋಡಿದರೆ ಹಲಧರನಿಗೆ ಆ ಮರದಿಂದ ಏನೂ ಆಗಬೇಕಿರಲಿಲ್ಲ. ಅವನಿಗೆ ಬರುವ ಸಂಬಳದಲ್ಲಿ ಮನೆ ನಡೆಸಿಕೊಂಡು ಹೋಗಬಲ್ಲವನಾಗಿದ್ದ. ಗ್ರಾಮದ ಹಿರಿಯರು ಆ ಸೇಬಿನ ಮರವನ್ನು ಪ್ರಶಾಂತನಿಗೆ ಬಿಟ್ಟುಕೊಡಲು ಹೇಳಿದರು. ಆದರೆ ಹಲಧರ ಒಪ್ಪಲಿಲ್ಲ. ಹಾಗಿದ್ದರೆ ಆ ಮರದಲ್ಲಿ ಬಿಡುವ ಹಣ್ಣುಗಳ ಇಬ್ಬರೂ ಸಮನಾಗಿ ಹಂಚಿಕೊಳ್ಳಿರಿ ಎಂದು ಹೇಳಿದರು. ಅದಕ್ಕೆ ಹಲಧರ ಅದನ್ನು ಎಣಿಸುತ್ತಾ ಕೂಡವದಕ್ಕಿಂತ ಮರವನ್ನೇ ಕಡಿದುಹಾಕುವುದು ಒಳ್ಳೆಯದು ಎಂದ. ಮರ ಕಡಿಯುವ ಮಾತು ಕೇಳಿ ಪ್ರಶಾಂತ, ಸ್ವಾಮಿ, ಹಾಗೆಲ್ಲ ಮರ ಕಡಿಸಬೇಡಿ. ನನಗೆ ಮರವೂ ಬೇಡ, ಹಣ್ಣುಗಳೂ ಬೇಡ. ದೇವರ ಮೇಲೆ ನಂಬಿಕೆ ಇದೆ. ಅವನ ಅನುಗ್ರಹವಷ್ಟು ಸಾಕು ಎಂದ. ಆ ಮಾತಿಗೆ ಹಿರಿಯರು ಸರಿ, ಹಾಗಾದರೆ ಈಗ ಯಾರೂ ಮರದ ತಂಟೆಗೆ ಹೋಗಬೇಡಿರಿ, ಕಾಲವೇ ಉತ್ತರಿಸುತ್ತದೆ ಎಂದರು. ದಿನಗಳು ಉರುಳುತ್ತಿದ್ದವು. ಪ್ರಶಾಂತ ತನ್ನ ಪಾಲಿಗೆ ಬಂದ ಸ್ವಲ್ಪ ಆಸ್ತಿಯಲ್ಲಿ ಹೇಗೋ ದಿನದೂಡುತ್ತಿದ್ದ. ತನ್ನ ಓದಿನಲ್ಲಿ ಶ್ರದ್ಧೆ ವಹಿಸಿ ಓದಿ ಶಾಲೆಯ ವಿದ್ಯಾಭ್ಯಾಸ ಮುಗಿಸಿದ. ಮುಂದಿನ ಓದಿಗಾಗಿ 4 ಮೈಲಿ ದೂರದ ಪಟ್ಟಣದಲ್ಲಿ ಇದ್ದ ಕಾಲೇಜಿಗೆ ಸೇರಿದ. ಪ್ರತಿದಿನ ನಡೆದು ಹೋಗಿ ಬರುತ್ತಿದ್ದ ಪ್ರಶಾಂತನಿಗೆ ತನ್ನ ಹತ್ತಿರ ಒಂದು ಸೈಕಲ್ ಇದ್ದರೆ ಚೆನ್ನಾಗಿತ್ತು ಎನಿಸಿತು. ಆದರೆ ಅದನ್ನು ಕೊಳ್ಳಲು ಹಣವಿರಲಿಲ್ಲ. ಸೇಬು ಹಣ್ಣಿನ ಕಾಲ ಬಂದಿತು. ಮರದಲ್ಲಿ ಬಹಳಷ್ಟು ಕಾಯಿಗಳು ಬಿಟ್ಟವು. ಅದು ಹಣ್ಣಾದ ನಂತರ ತನಗೆ ಬರಬೇಕಾದ ಪಾಲಿನಲ್ಲಿ ಒಂದು ಸೈಕಲ್ ಕೊಳ್ಳಬಹುದು ಎಂದುಕೊಳ್ಳುತ್ತಿದ್ದ ಪ್ರಶಾಂತ್. ಅದೇ ಕಾಲಕ್ಕೆ ಹಲಧರನಿಗೆ ಏನೋ ಕಾಯಿಲೆಯಾಗಿ ಮಲಗಿದ. ವೈದ್ಯರು ಎಷ್ಟೇ ವೈದ್ಯ ಮಾಡಿದರೂ ಕಡಿಮೆಯಾಗಿರಲಿಲ್ಲ. ಬಹಳ ಕ್ಷೀಣವಾಗಿದ್ದ ಅಣ್ಣನಿಗೆ ಆರೋಗ್ಯ ಸರಿಯಿಲ್ಲದ್ದು ಕಂಡು ಪ್ರಶಾಂತ ದೇವರಿಗೆ ಹರಕೆ ಹೊತ್ತು ಪ್ರತಿದಿನವೂ ಅಣ್ಣನ ಆರೋಗ್ಯ ಸುಧಾರಿಸಲು 1 ಗಂಟೆ ಧ್ಯಾನ ಮಾಡತೊಡಗಿದ. ವೈದ್ಯರ ಔಷಧಿಯೋ, ಪ್ರಶಾಂತನ ಹರಕೆ, ಧ್ಯಾನ, ಪ್ರಾರ್ಥನೆಯ ಫಲವೋ ಹಲಧರ ಗುಣಮುಖನಾದ.
ಊರ ಹಿರಿಯರು ಅವನ ಬಳಿ ಬಂದು, ನೋಡಿದೆಯಾ ಹಲಧರ, ನಿನ್ನ ತಮ್ಮ ಪ್ರಶಾಂತ ನಿನಗಾಗಿ ದೇವರಲ್ಲಿ ಹರಕೆ ಹೊತ್ತು ಪ್ರತಿದಿನ ಪ್ರಾರ್ಥಿಸುತ್ತಿದ್ದ. ಅವನ ಕೋರಿಕೆಯಂತೆ ದೇವರು ನಿನ್ನ ಕಾಪಾಡಿದನಪ್ಪ, ಈ ಮರವನ್ನು ಅವನಿಗೆ ಬಿಟ್ಟು ಕೊಟ್ಟುಬಿಡು ಎಂದರು. ಅದರಿಂದ ನಿನ್ನ ತಾಯಿಗೂ ಅನುಕೂಲ ಆಗುತ್ತದೆ. ಕೊಟ್ಟು ಕೊಟ್ಟು ನೀನೇನು ಬೇರೆ ಹೊರಗಿನವರಿಗೆ ಕೊಡುತ್ತಿಲ್ಲವೆಂದರು. ಆದರೆ ಹಲಧರ ಹಾಗಿದ್ದರೆ ನನ್ನನ್ನು ಬದುಕಿಸಿದ ದೇವರೇ ಸೇಬು ಮರವನ್ನು ಅವನಿಗೆ ಕೊಡುವ ಸೂಚನೆ ಕೊಡಲಿ ಎಂದ. ಊರ ಹಿರಿಯರೊಂದಿಗೆ ಬಂದವರಲ್ಲಿ ಗುಣನಾಥನೆಂಬ ಪ್ರಶಾಂತನ ಗೆಳೆಯನೊಬ್ಬನಿದ್ದ. ಆತ ಮುಂದೆ ಬಂದು, ಹಾಗಾದರೆ ನೀವು ದೇವರ ನಿರ್ಣಯ ಒಪ್ಪುವಿರಿ ತಾನೇ ಎಂದು ಕೇಳಿದ. ಮರ ಯಾರಿಗೆ ಸೇರಬೇಕೆಂದು ದೇವರು ನಿರ್ಣಯ ಕೊಟ್ಟರೆ ನನಗೆ ಒಪ್ಪಿಗೆಯಿದೆ ಎಂದ ಹಲಧರ. ಅದಕ್ಕೆ ಗುಣನಾಥ, ಅದೆಲ್ಲ ಬರೀ ಬಾಯಿ ಮಾತು ಬೇಡ, ನೀವು ನಿಮ್ಮ ಮಗನ ಮೇಲೆ ಆಣೆ ಮಾಡಿ ಹೇಳಿ, ಮುಂದೆ ದೇವರು ಏನು ಮಾಡುವನೋ ನೋಡೋಣ ಎಂದ. ಅದರಂತೆ ಹಲಧರ ಆಣೆಯೂ ಮಾಡಿದ. ಆದರೆ ದೇವರು ನಿರ್ಣಯ ಕೊಟ್ಟದ್ದು ಹೇಗೆ ಗೊತ್ತಾಗುತ್ತದೆ ಎಂದಾಗ ಗುಣಧರ ಅದನ್ನು ದೇವರಿಗೆ ಬಿಟ್ಟುಬಿಡಿ ಎಂದ ಗುಣನಾಥ. ಇಬ್ಬರೇ ಇದ್ದಾಗ ಪ್ರಶಾಂತ, ಗುಣನಾಥ, ಅದೇನು ಮಾತು? ದೇವರು ಬಂದು ನಿರ್ಣಯ ಕೊಡಲು ನಾನೇನು ಅಂತಹ ಭಕ್ತನಲ್ಲ, ಅದಕ್ಕೆ ಅದರ ಚಿಂತೆ ಮಾಡಬೇಡ. ನಿನ್ನಣ್ಣ ತನ್ನ ಮಾತು ನಡೆಸಿದರೆ ಈ ಮರ ನಿನ್ನದೇ ಎಂದುಕೋ. ದೇವರು ಬಂದು ನ್ಯಾಯ ಕೊಡುವುದಿಲ್ಲ ಎಂದು ಕಣ್ಣು ಮಿಟುಕಿಸಿದ. ನೋಡು, ನನ್ನ ಒಬ್ಬ ಸ್ನೇಹಿತನಿಗೆ ಇಂದ್ರಜಾಲ ವಿದ್ಯೆ ಗೊತ್ತು. ಅವನ ಸಹಾಯ ಪಡೆಯೋಣ. ಅವನೇನು ಮಾಡುತ್ತಾನೋ ಹೇಳುತ್ತಾನೋ ಕೇಳೋಣ ಎಂದ. ಅಂದಿಗೆ ಮೂರನೆಯ ದಿವಸ ಊರ ಹಿರಿಯರು ಹಲಧರ, ಪ್ರಶಾಂತ, ಗುಣನಾಥ ಎಲ್ಲರೂ ಮರದ ಬಳಿ ಸೇರಿದರು. ಗುಣನಾಥ, ನಾವೆಲ್ಲ ದೇವರ ನಿರ್ಣಯಕ್ಕೆ ಕಾಯುತ್ತಿದ್ದೇವೆ. ದೇವರು ಪ್ರತ್ಯಕ್ಷ ಬರುವವನಲ್ಲ, ಈ ಮರವೇ ಏನಾದರೂ ದೇವರ ಪ್ರೇರಣೆಯಂತೆ ಗುರುತು ಕೊಡಲಿ. ಅದಕ್ಕೆ ನಾವೆಲ್ಲ ಬದ್ಧರಾಗಿರಬೇಕು. ನಾನು ಮರ ಹತ್ತಿ ಒಂದೆರಡು ಹಣ್ಣುಗಳನ್ನು ಕತ್ತು ತರುತ್ತೇನೆ ಎಂದ. ಎಲ್ಲರೂ ಸರಿ ಎಂದರು. ಗುಣನಾಥ ಮರಕ್ಕೆ ನಮಸ್ಕರಿಸಿ ಮರ ಹತ್ತಿ ಬೇರೆ ಬೇರೆ ರೆಂಬೆಗಳಿಂದ ಮೂರು ಸೇಬು ಹಣ್ಣುಗಳನ್ನು ಕಿತ್ತು ತಂದ. ಅದನ್ನು ಎಲ್ಲರಿಗೂ ತೋರಿಸಿದ. ಅದರಲ್ಲಿ ಅಂಥದೇನೂ ವಿಶೇಷ ಕಾಣಿಸಲಿಲ್ಲ. ಹಣ್ಣಿನ ಒಳಗಡೆ ಏನಾದರೂ ದಾಖಲೆ ಇದೆಯೇ ನೋಡೋಣ ಎಂದು ಒಂದು ಹಣ್ಣನ್ನು ಹಲಧರನ ಕೈಗೆ ಕೊಟ್ಟು ಚಾಕುವಿನಿಂದ ಅದರ ಸಿಪ್ಪೆ ಜೋಪಾನವಾಗಿ ಬಿಡಿಸಲು ಹೇಳಿದ. ಅದರಂತೆ ಹಲಧರ ಸಿಪ್ಪೆ ತೆಗೆದಾಗ ಹಣ್ಣು ಒಳಗಿನಿಂದ ಎರಡು ಭಾಗವಾಗಿ ಸೀಳಿಕೊಂಡಿರುವುದು ಕಂಡಿತು. ಎಲ್ಲರೂ ಆಶ್ಚರ್ಯಪಟ್ಟರು. ಎರಡನೇ ಹಣ್ಣು ಸರ ಅದೇ ರೀತಿಯಿತ್ತು. ಮೂರನೆಯದು ಸಹ ಒಳಗಡೆ ಎರಡು ಭಾಗವಾಗಿತ್ತು. ಇದು ದೇವರ ದಾಖಲೆ ಎಂದು ಎಲ್ಲರೂ ಒಕ್ಕೊರಲಿನಿಂದ ಹೇಳಿದರು. ದೇವರಿಗೆ ನಮಸ್ಕರಿಸಿದರು. ಅವರೊಂದಿಗೆ ಇದ್ದ ಒಬ್ಬ ವೃದ್ಧ, ಅಪ್ಪ ಹಲಧರ, ಈಗಲಾದರೂ ಒಪ್ಪಿಕೋ, ಮರ ಪ್ರಶಾಂತನಿಗೆ ಬಿಟ್ಟುಕೊಡು ಎಂದು ಹೇಳಿದ. ಹಲಧರ, ನಾನು ಕೊಡದೇ ಇರುವೆನೆ? ಇಂದಿನಿಂದ ಈ ಮರ ಪ್ರಶಾಂತನದು ಎಂದು ಹೇಳಿದ. ಪ್ರಶಾಂತನ ಚಿಂತೆ ದೂರವಾಯಿತು. ಆತ ಆ ಮರದ ಹಣ್ಣುಗಳನ್ನು ಮಾರಿ ಬಂದ ಹಣದಿಂದ ಒಂದು ಸೈಕಲ್ ಕೊಂಡುಕೊಂಡ. ಒಂದು ದಿವಸ ಗುಣನಾಥನನ್ನು ಸೈಕಲ್ ಮೇಲೆ ಕೂಡಿಸಿಕೊಂಡು ಹೋಗುವಾಗ ಹಣ್ಣು ಒಳಗೊಳಗೆ ಸೀಳಿರುವುದು ನನಗೇನೋ ಅನುಮಾನವಪ್ಪ ಅಂದ.
ಅದಕ್ಕೆ ಗುಣನಾಥ, ಅದು ದೇವರು ಕೊಟ್ಟ ಬುದ್ಧಿಯ ಕೆಲಸ. ನನ್ನ ಸ್ನೇಹಿತನ ಕೈ ಚಳಕ. ಅವನು ಹೇಳಿದಂತೆ ನಾನು ರಾತ್ರಿ ಮರ ಹತ್ತಿ 3 ಹಣ್ಣುಗಳನ್ನು ಕಿತ್ತು ತಂದೆ. ನಂತರ ದಾರಕ್ಕೆ ಸೂಜಿ ಪೋಣಿಸಿ ಅದನ್ನು ಕೆಳಭಾಗದಿಂದ ಅಡ್ಡಲಾಗಿ ಸಿಪ್ಪೆಡಿ ಇರುವಂತೆ ತಳ್ಳಿದೆ. ಅದನ್ನು ಮೆಲ್ಲಗೆ ಸರಿಸುತ್ತ ಸರಿಸುತ್ತ ಬಂದೆ. ಸೂಜಿ ಮೇಲುಭಾಗಕ್ಕೆ ಬಂದಾಗ ಹೊರಬಂದಿತು. ಅದರಂತೆ ದಾರದ ಇನ್ನೊಂದು ಭಾಗದಲ್ಲಿದ್ದ ಇನ್ನೊಂದು ಸೂಜಿಯನ್ನು ಅದರಂತೆ ಚುಚ್ಚಿ ಹಣ್ಣಿನ ಮೇಲುಭಾಗಕ್ಕೆ ತಂದೆ. ಈಗ ದಾರ ಹೊರಬಂದಿತ್ತು. ನಾನು ಆ ದಾರವನ್ನು ಹಿಡಿದು ಮೆಲ್ಲಗೆ ಎಳೆದೆ. ಹಣ್ಣು ಒಳಗಿನಿಂದ ಎರಡು ಭಾಗಿಯಾಗಿತ್ತು. ನಂತರ ಉಳಿದೆರಡು ಹಣ್ಣುಗಳನ್ನು ಹಾಗೆಯೇ ಮಾಡಿದೆ. ಅದನ್ನು ಚೆನ್ನಾಗಿ ಒರೆಸಿ ಇಟ್ಟೆ. ಹಣ್ಣುಗಳನ್ನು ಕೀಳಲು ಮರ ಹತ್ತಿದಾಗ ನಾನು ಮೊದಲೇ ಯೋಚಿಸಿದಂತೆ ಹಣ್ಣುಗಳನ್ನು ನನ್ನ ಹತ್ತಿರ ಇಟ್ಟುಕೊಂಡಿದ್ದೆ. ಕೆಳಗೆ ಇಳಿದು ಬಂದಾಗ ಮೊದಲೇ ಸಿದ್ಧಪಡಿಸಿಕೊಂಡಿದ್ದ ಹಣ್ಣುಗಳನ್ನು ಕೊಟ್ಟೆ. ಯಾರಿಗೂ ಸಂಶಯ ಬರಲಿಲ್ಲ. ಇಡೀ ಮರ ನಿನ್ನದಾಯಿತು. ಹೇಗಾದರಾಗಲಿ ನಿನಗೇ ಅನುಕೂಲವಾಯಿತಷ್ಟೇ ಎಂದ ಗುಣನಾಥ. ಪ್ರಶಾಂತ ಎಲ್ಲ ದೇವರ ಅನುಗ್ರಹವಪ್ಪ ಎಂದು ನಕ್ಕ. ದೇವರೇ ಬಂದು ನಮಗೆ ಸಹಾಯ ಮಾಡುತ್ತಾನೆ ಎಂದೇನೂ ಅಲ್ಲ, ಆತ ಯಾವುದೇ ರೂಪದಲ್ಲಿ ಯಾರದೋ ಮುಖಾಂತರ ನಮಗೆ ಸಹಾಯ ಮಾಡಬಹುದು. ಆದರೆ ನಂಬಿಕೆ ಮುಖ್ಯ. ಭಗವಂತ ಸ್ವಯಂ ಬಂದು ನಿಲ್ಲುವುದಿಲ್ಲ, ಆದರೆ ನಮ್ಮ ಸಮಸ್ಯೆಗೆ ಏನಾದರೂ ವ್ಯವಸ್ಥೆ ಮಾಡುತ್ತಾನೆ. ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ಚಾನಲಲ್ಲಿನ ಸದಸ್ಯರಾಗಿ.